ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನೀವು 10th ಮ್ಯಾಥ್ಸ್ನ ಅಭ್ಯಾಸ 2.2ರಲ್ಲಿ ಕ್ವಶನ್ ನಂಬರ್ 2ನ್ನು ಈ ಕೆಳಗಿನವುಗಳನ್ನು ಕ್ರಮವಾಗಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನಾಗಿ ಹೊಂದಿರುವ ಬಹುಪದೋಕ್ತಿ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ನಮಗೆ ಉಲ್ಟಾ ಕೊಟ್ಟಿದ್ದಾರೆ. ನಾವು ಹಿಂದಿನ ಕ್ವಶನ್ನಲ್ಲಿ ಶೂನ್ಯತೆಯ ಮೊತ್ತ ಮತ್ತು ಶೂನ್ಯತೆಯ ಗುಣಲಬ್ಧ ಅಥವಾ ಅಲ್ಫಾ ಪ್ಲಸ್ ಬೀಟಾ ಮತ್ತು ಅಲ್ಫಾ ಗುಣಿಲೆ ಬೀಟಾ ಎರಡನ್ನು ನಾವು ನೋಡ್ತಾ ಇದ್ವಿ. ಆಲ್ರೆಡಿ ಅವರು ಅಲ್ಫಾ ಪ್ಲಸ್ ಬೀಟಾ ಮತ್ತು ಅಲ್ಫಾ ಇಂಟು ಬೀಟಾ ಗುಣಿಲೆ ಬೀಟಾ ಇದು ಮೊತ್ತ ಮತ್ತು ಗುಣಲಬ್ಧ ಎರಡನ್ನೂ ಕೊಟ್ಟಿದ್ದಾರೆ, ಹೌದಾ? ಹಾಗಾದರೆ ನಾವು ಏನು ಕಂಡುಹಿಡಿಬೇಕು? ವರ್ಗ ಬಹುಪದೋಕ್ತಿಯನ್ನು, ಸಮೀಕರಣವನ್ನು ಕಂಡುಹಿಡಿಬೇಕು. ಅಂದರೆ ಇಲ್ಲಿ ಕೊಟ್ಟಿದ್ದು ಶೂನ್ಯತೆಯ ಮೊತ್ತ ಅಲ್ಫಾ ಪ್ಲಸ್ ಬೀಟಾ 1/4 ಅಂತ ಕೊಟ್ಟಿದ್ದಾರೆ. ಅದೇ ರೀತಿ ಶೂನ್ಯತೆಯ ಗುಣಲಬ್ಧ ಅಂದರೆ ಅಲ್ಫಾ ಇಂಟು ಬೀಟಾ ಅದು -1 ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಬೇಕು. ಅದು ಕಂಡುಹಿಡಿಯುವ ಒಂದು ಸೂತ್ರ ಇದೆ. ಅದು ಏನಂದರೆ x square minus alpha plus beta x plus alpha into beta ಸಮನಾಗಿದೆ 0. ಇದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯುವ ಸೂತ್ರ. ಇವಾಗ ಎಕ್ಸ್ ಸ್ಕ್ವಯರ್ ಇದ್ದಿದ್ದು x square, alpha plus beta ಇದ್ದಿದ್ದು 1/4, ಅದಕ್ಕಾಗಿ ನಾವು 1/4 ಎಕ್ಸ್ ಇದ್ದಿದ್ದು x plus alpha into beta ಅಂದರೆ -1 ಅಂತ ಇಟ್ಟಿದ್ದೀವಿ, -1 ಸಮನಾಗಿದೆ 0. ಇವಾಗ ಬಿಡಿಸ್ತಾ ಹೋಗಬೇಕು. ಎಕ್ಸ್ ಸ್ಕ್ವಯರ್ ಮೈನಸ್ 1/4 ಗುಣಿಲೆ ಎಕ್ಸ್ ಅಂದರೆ ಎಕ್ಸ್ ಬಂದುಬಿಡುತ್ತದೆ, ಪ್ಲಸ್ ಮೈನಸ್ ಮೈನಸ್ ಆಗಿರ್ತದೆ, ಇದು ಒಂದಾಗಿರ್ತದೆ 0. ಇದನ್ನು ನಾವು ಇವಾಗ ಛೇದ 4 ಇದೆ, ಇದನ್ನು ಬಿಡಿಸ್ತಾ ಹೋಗಬೇಕು. ಈ 4ನ್ನು ಈ ಸೈಡ್ನು ಗುಣಾಕಾರ ಮಾಡಬೇಕು, ಈ ಸೈಡ್ನು ಗುಣಾಕಾರ ಮಾಡಬೇಕು. ಅಂದರೆ 4 ಇಂಟು ಎಕ್ಸ್ ಸ್ಕ್ವಯರ್ 4 ಎಕ್ಸ್ ಸ್ಕ್ವಯರ್ ಆಗ್ತದೆ. ಇಲ್ಲಿ ಮೈನಸ್, ಇಲ್ಲಿ ಗುಣಾಕಾರ ಮಾಡಬಾರ್ದು, 1 ಗುಣಿಲೆ ಎಕ್ಸ್ ಎಕ್ಸೇ ಆಗಿರ್ತದೆ. ಇಲ್ಲಿ 4 ಒಂದಲೇ ಏನಾಗಿರ್ತದೆ, 4 ಆಗಿರ್ತದೆ, ಸಮನಾಗಿದೆ 0. ಇದು 4 ಎಲ್ಲಿ ಹೋಗ್ತದೆ ಅಂದರೆ ಭಾಗಾಕಾರ ಇದ್ದಿದ್ದು ಈ ಸೈಡ್ ಹೋಗಿ ಗುಣಾಕಾರ ಆಗ್ತದೆ, 0 ಜೊತೆ ಗುಣಾಕಾರ ಆದರೆ ಅದು 0ನೇ ಆಗಿರ್ತದೆ. ಇದೇ ಏನಾಗಿರ್ತದೆ, ಇದು ಬಹುಪದೋಕ್ತಿ ಆಗಿರ್ತದೆ. ಇದು ಫಸ್ಟ್. ಸೆಕೆಂಡ್ ಕ್ವಶನ್, √2 ಮತ್ತು 1/3 ಅಂತ ಕೊಟ್ಟಿದ್ದಾರೆ. ಅಂದರೆ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಯ ಮೊತ್ತ √2 ಕೊಟ್ಟಿದ್ದಾರೆ, ಗುಣಲಬ್ಧ ಅಲ್ಫಾ ಇಂಟು ಬೀಟಾ 1/3 ಅಂತ ಕೊಟ್ಟಿದ್ದಾರೆ. ಮತ್ತು ಅದೇ ಸೂತ್ರವನ್ನು ಬಳಸ್ತೀವಿ. ಅಂದರೆ x square minus alpha plus beta x plus alpha into beta ಸಮನಾಗಿದೆ 0. ಅಲ್ಲಿ ಎಕ್ಸ್ ಸ್ಕ್ವಯರ್ ಇದ್ದಿದ್ದು x square, alpha plus beta √2 ಕೊಟ್ಟಿದ್ದಾರೆ, 2 ರೂಟ್ ಇಟ್ಕೋತೀವಿ, ಗುಣಿಲೆ ಎಕ್ಸ್ ಬಂದುಬಿಡ್ತದೆ, √2 ಎಕ್ಸ್ ಆಗಿಬಿಡ್ತದೆ, ಪ್ಲಸ್ ಅಲ್ಫಾ ಇಂಟು ಬೀಟಾ 1/3 ಕೊಟ್ಟಿದ್ದಾರೆ, ಇದು 0. ಸೇಮ್ ಹಿಂದಿನ ಲೆಕ್ಕದಲ್ಲಿ ಮಾಡ್ದಂಗೆ ಇವಾಗ ಮೂರು ಭಾಗಾಕಾರ ಅದ, ನಾವು ಇದನ್ನು ಈ ಸೈಡ್ನು ಗುಣಾಕಾರ ಮಾಡಬೇಕು, ಇಲ್ಲಿನೂ ಗುಣಾಕಾರ ಮಾಡಬೇಕು. ಅಂದರೆ ಮೂರು ಎಕ್ಸ್ ಸ್ಕ್ವಯರ್ ಆಗ್ತದ ಇಲ್ಲಿ ಗುಣಾಕಾರ ಮಾಡಿದ್ರೆ, ಮೈನಸ್ ಮೂರು ರೂಟ್ ಎರಡು ಎಕ್ಸ್ ಆಗಿಬಿಡ್ತದೆ ಇಲ್ಲಿ ಗುಣಾಕಾರ ಮಾಡಿದ್ರೆ, ಇದು ಪ್ಲಸ್ ಒನ್ ಇದ್ದಿದ್ದು ಪ್ಲಸ್ ಒನ್. ಇವಾಗ ಇದು ಮೂರು ಗುಣಾಕಾರ ಆಗ್ತದೆ ಸೊನ್ನೆ ಜೊತೆ, ಮೂರು ಸೊನ್ನೆಲೆ ಸೊನ್ನೆನೇ ಆಗ್ತದೆ. ಅಂದರೆ ನಮಗೆ ಬಹುಪದೋಕ್ತಿ ಏನು ಸಿಗ್ತದೆ? ಮೂರು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ರೂಟ್ ಎರಡು ಎಕ್ಸ್ ಪ್ಲಸ್ ಒಂದು ಸಮನಾಗಿದೆ ಸೊನ್ನೆ. ಇದು ನಮ್ದು ಏನಾಗಿರ್ತದೆ? ಆನ್ಸರ್ ಆಗಿದೆ. ಇವಾಗ ನೆಕ್ಸ್ಟ್ ಕ್ವಶನ್ ಥರ್ಡ್, ಸೊನ್ನೆ ಮತ್ತು ರೂಟ್ ಐದು. ಅಂದರೆ ಇಲ್ಲಿ ಶೂನ್ಯತೆ ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಸೊನ್ನೆ ಕೊಟ್ಟಿದ್ದಾರೆ, ಇನ್ನೊಂದು ಗುಣಲಬ್ಧ ಅಲ್ಫಾ ಇಂಟು ಬೀಟಾ ಸಮನಾಗಿದೆ ರೂಟ್ ಐದು ಅಂತ ಕೊಟ್ಟಿದ್ದಾರೆ. ಅದೇ ಸೇಮ್ ಸೂತ್ರವನ್ನು ಬಳಸ್ತೀವಿ, x square minus alpha plus beta x plus alpha into beta ಸಮನಾಗಿದೆ ಸೊನ್ನೆ. ಎಕ್ಸ್ ಸ್ಕ್ವಯರ್ ಇದ್ದಿದ್ದು ಆ್ಯಸ್ it is ಅಷ್ಟೇ, ಅಲ್ಫಾ ಪ್ಲಸ್ ಬೀಟಾ ಇದ್ದಿದ್ದು ಸೊನ್ನೆ, ಸೊನ್ನೆ ಗುಣಿಲೆ ಎಕ್ಸ್ ಏನಾಗಿರ್ತದೆ? ಸೊನ್ನೆನೇ ಆಗಿರ್ತದೆ. ಅಂದರೆ ಸೊನ್ನೆ ಎಕ್ಸ್ ಬರೆದು ಬಿಡ್ತೀವಿ. ಪ್ಲಸ್ ಅಲ್ಫಾ ಇಂಟು ಬೀಟಾ ಏನಾಗಿರ್ತದೆ? ಅದು ರೂಟ್ ಐದು ಆಗಿರ್ತದೆ, ಇದು ಸೊನ್ನೆ. ಇವಾಗ ಇದು ಸೊನ್ನೆ ಅದಂದರೆ ಇಲ್ಲಿ ಬೆಲೆ ಇಲ್ಲ ಅಂತ ಅರ್ಥ. ಆದರೆ ಡೈರೆಕ್ಟಾಗಿ ನಾವು ಏನಂತ ಬರಿಬೋದು? ಎಕ್ಸ್ ಸ್ಕ್ವಯರ್ ಪ್ಲಸ್ ರೂಟ್ ಐದು ಸಮನಾಗಿದೆ ಸೊನ್ನೆ. ಇದೇ ನಮ್ಮ ಬಹುಪದೋಕ್ತಿ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್, ಫೋರ್ತ್ ಕ್ವಶನ್, ಒಂದು ಮತ್ತು ಒಂದು ಅಂತ ಕೊಟ್ಟಿದ್ದಾರೆ. ಅಂದರೆ ಮೊತ್ತ ಒಂದಾಗಿರ್ತದೆ, ಗುಣಲಬ್ಧನೂ ಸಹ ಒಂದು ಅಂತ ಕೊಟ್ಟಿದ್ದಾರೆ. ಸೂತ್ರವನ್ನು ಬಳಸ್ತೀವಿ. ಎಕ್ಸ್ ಸ್ಕ್ವಯರ್ ಇದ್ದಿದ್ದು x square, alpha plus beta ಇದ್ದಿದ್ದು ಒಂದು ಅಂತ ಕೊಟ್ಟಿದ್ದಾರೆ, ಎಕ್ಸ್ ಇದೆ ಇಲ್ಲಿ, ಅಲ್ಫಾ ಗುಣಿಲೆ ಬೀಟಾನು ಒಂದು ಅಂತ ಕೊಟ್ಟಿದ್ದಾರೆ. ಏನಾಗಿರ್ತದೆ? ಎಕ್ಸ್ ಸ್ಕ್ವಯರ್ ಒಂದು ಇರಲಿಲ್ಲ ಅಂದ್ರೂ ನಡೀತದೆ, ಹೌದಾ? ಎಕ್ಸ್ ಅಂತ ಇಡ್ತೀವಿ, ಇದು ಸೊನ್ನೆ. ಇದು ಏನಾಗಿರ್ತದೆ? ನಮ್ಮ ವರ್ಗ ಬಹುಪದೋಕ್ತಿ ಆಗಿರ್ತದೆ. ಇದು fourth question. Next fifth question, ಇಲ್ಲಿ ಮೈನಸ್ ಒಂದು ಭಾಗಿಲೆ ನಾಲ್ಕು ಮತ್ತು ಒಂದು ಭಾಗಿಲೆ ನಾಲ್ಕು ಅಂತ ಕೊಟ್ಟಿದ್ದಾರೆ. ಅಂದರೆ ಶೂನ್ಯತೆ ಮೊತ್ತ ಅಲ್ಫಾ ಪ್ಲಸ್ ಬೀಟಾ ಮೈನಸ್ ಒಂದು ಭಾಗಿಲೆ ನಾಲ್ಕು ಅಂತ ಕೊಟ್ಟಿದ್ದಾರೆ. ಅಲ್ಫಾ ಇಂಟು ಬೀಟಾ ಅಂದರೆ ಗುಣಲಬ್ಧ ಒಂದು ಭಾಗಿಲೆ ನಾಲ್ಕು ಅಂತ ಕೊಟ್ಟಿದ್ದಾರೆ. ಸೇಮ್ ಸೂತ್ರವನ್ನು ಬಳಸ್ತಾ ಇದ್ದೀವಿ. ಅಂದರೆ ನಾವು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಬೇಕು. ಎಕ್ಸ್ ಸ್ಕ್ವಯರ್ ಇದ್ದಿದ್ದು x square minus alpha plus beta ಅಂದರೆ ಮೈನಸ್ ಒಂದು ಭಾಗಿಲೆ ನಾಲ್ಕು, ಹೌದಾ? ಇದು x plus alpha into beta ಅಂದರೆ ಒಂದು ಭಾಗಿಲೆ ನಾಲ್ಕು ಸಮನಾಗಿದೆ ಸೊನ್ನೆ. ಇಲ್ಲಿ x square minus into minus plus ಆಗ್ತದೆ, ಒಂದು ಭಾಗಿಲೆ ನಾಲ್ಕು ಮತ್ತು ಇಲ್ಲಿನೂ ಒಂದು ಭಾಗಿಲೆ ನಾಲ್ಕು. ಇಲ್ಲಿ ಎರಡು ಕಡೆ ನಾಲ್ಕಿದೆ ಅಂದರೆ ನಾಲ್ಕನ್ನು ಈ ಸೈಡ್ ಒಂದೇ ಗುಣಾಕಾರ ಮಾಡ್ಕೋಬೇಕು ನಾವು. ನಾಲ್ಕು ಒಂದರೆ ಏನಾಗಿರ್ತದೆ? ನಾಲ್ಕು ಎಕ್ಸ್ ಸ್ಕ್ವಯರ್ ಆಗ್ತದೆ, ಆಮೇಲೆ ಪ್ಲಸ್ ಸ್ಕ್ವಯರ್ ಬರ್ತದೆ, ಇಲ್ಲಿ ಎಕ್ಸ್ ಬರ್ತದೆ, ಇಲ್ಲಿ ಒಂದಿದ್ದಿದ್ದು ಒಂದೇ ಇರ್ತದೆ. ಇವು ಎರಡು ನಾಲ್ಕು ಗುಣಾಕಾರ ಮಾಡಿದ್ರೆ ಸೊನ್ನೆ ಜೊತೆ ಅದು ಸೊನ್ನೆನೇ ಆಗಿರ್ತದೆ. ಅಂದರೆ ಉಳಿತೇನು ನಮಗೆ? ನಾಲ್ಕು x square plus x plus ಒಂದು ಸಮನಾಗಿದೆ ಸೊನ್ನೆ. ಇದು fifth question.
Next sixth question, last question, 4 ಮತ್ತು 1 ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಯ ಮೊತ್ತ 4 ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಗುಣಲಬ್ಧ ಅಲ್ಫಾ ಇಂಟು ಬೀಟಾ 1 ಅಂತ ಕೊಟ್ಟಿದ್ದಾರೆ. ಸೂತ್ರ ಏನಾಗಿರ್ತದ? X square minus alpha plus beta ಗುಣಿಲೆ X plus alpha into beta ಸಮನಾಗಿದೆ 0. ಎಕ್ಸ್ ಸ್ಕ್ವೇರ್ ಇದ್ದಿದ್ದು x square, alpha plus beta ಇದ್ದಿದ್ದು 4, ಆಮೇಲೆ ಗುಣಾಕಾರದಲ್ಲಿ ಎಕ್ಸ್, ಅದೇ ರೀತಿ ಅಲ್ಫಾ ಇಂಟು ಬೀಟಾ 1 ಸಮನಾಗಿದೆ 0. ಏನಾಗಿರ್ತದೆ? ಎಕ್ಸ್ ಸ್ಕ್ವೇರ್ ಮೈನಸ್ 4 ಎಕ್ಸ್ ಪ್ಲಸ್ 1 ಸಮನಾಗಿದೆ 0. ಇದು ಲಾಸ್ಟ್ ಕ್ವಶನ್. ಇದು ಸೆಕೆಂಡ್ ಚಾಪ್ಟರ್ ಇಲ್ಲಿಗೆ ಮುಗೀತು. ಥರ್ಡ್ ಚಾಪ್ಟರ್ ಮುಂದಿನ ವಿಡಿಯೋದಲ್ಲಿ.